Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತು ನಮ್ಮ ಕುಲದೇವತೆ ಶ್ರೀ ರೇಣುಕಾ ಯಲ್ಲಮ್ಮ 18ನೇ ವಾರ್ಷಿಕೋತ್ಸವ ಮುಳಬಾಗಿಲಿನ ಟೌನ್ನ ನೇತಾಜಿ ನಗರದಲ್ಲಿ ಬಹಳ ವಿಜೃಂಭಣೆಯಿಂದ ನಮ್ಮ ಕುಲಬಾಂಧವರು ಹಮ್ಮಿಕೊಂಡಿದ್ದಾರೆ. ಮೊದಲಿಗೆ ಆ ತಾಯಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಏನಿವತ್ತು ಈ ನೇತಾಜಿ ನಗರದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ಉತ್ಸವವನ್ನು 18ನೇ ವರ್ಷದ ವಾರ್ಷಿಕ ಉತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಈ ದಿನ ಬಹಳ ವಿಶೇಷವಾಗಿ ಏನು ನಮ್ಮ ಮಹಿಳಾ ಮಣಿಗಳು ಇವತ್ತು ಕಳಶವನ್ನು ಹೊರುವುದ ಮುಖಾಂತರ ಹಳ್ಳಿ ಹಳ್ಳಿಯಿಂದನೂ ಬಂದು ಇವತ್ತು ಈ ಜಾತ್ರೆಯ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಆ ತಾಯಿ, ಆ ಯಲ್ಲಮ್ಮ ದೇವಿ ಮೊದಲಿಗೆ ಎಲ್ರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲನನ್ನ ಚೆನ್ನಾಗಿಡಲಿ. ಮುಂದಿನ ದಿನ ಈ ಮುಳುಬಾಗಿಲನ್ನು ಒಂದು ಏನು ಈಗಾಗಲೇ ಈ ಮುಳುಬಾಗಿಲು ಕ್ಷೇತ್ರ ಬಹಳ ವಿಶೇಷತೆ ಇದೆ. ಈ ಮೂಡಲ ಬಾಗಿಲಿನಲ್ಲಿ ಏನಿವತ್ತು ಈ ಯಲ್ಲಮ್ಮ ರೇಣುಕಾ ಯಲ್ಲಮ್ಮಯ 18ನೇ ವಾರ್ಷಿಕೋತ್ಸವ ಬಹಳ ವಿಜೃಂಭಣೆ ನಡೀತಾ ಇದೆ. ಇವತ್ತು ನೋಡ್ತಾ ಇದ್ದರೆ ತುಂಬ ಖುಷಿ ಆಗ್ತದೆ. ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಾಗಿ ಮಾಡಲಿ, ನಮ್ಮ ಸಹಕಾರ ಇದೇ ರೀತಿ ಇನ್ನೂ ಹೆಚ್ಚಾಗಿರ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ರೇಣುಕಾ ಯಲ್ಲಮ್ಮ ತಾಯಿ, ಎಲ್ಲರೂ ಕಾಪಾಡಮ್ಮ ತಾಯಿ.
ಆಯ್ತಾ, ಎಲ್ಲರೂ ತಗೊಂಡ್ರ ಮಂಗಳಾರತಿ?
ಆಯ್ತಾ?
ಅಯ್ಯಪ್ಪ, ವಿಗ್ರಹ ಎಲ್ಲಿದೆ? ಬಾಬಾ ಯಾರುಂದೆ? ಜಾಗ ಬಿಟ್ರೆ ಹೊರ್ಟೋಗ್ತಾರೆ. ಆ ವಿಗ್ರಹ ಎತ್ಕೋಬೇಕು.
తీసినా నడి నేను వచ్చినావు నువ్వు.
ಸಂಗೀತ, ಇಲ್ಲ. ಸಂಗೀತ.
ಅಣ್ಣ, ಹಿಂಗೆ ಮಾತಾಡ್ತೀರಾ?
ಆಚೆ ಮಾತಾಡಿ ಸ್ವಲ್ಪ.
ಅಣ್ಣ, ಇಲ್ಲಿ ಮಾತಾಡ್ತೀಯ, ಆಚೆ ಮಾತಾಡ್ತೀಯ? ಒಳಗಡೆ ಮಾತಾಡೋಣ.
Thanks ನಮ್ಗೇನು ಬೇಕಾಗಿಲ್ಲ, ನೀವು ಚೆನ್ನಾಗಿರ್ಬೇಕು, ಅದಕ್ಕೆ ನಮ್ಗೆ ಇದು. ಏನ ಎಲ್ಲಮ್ಮ ತಾಯಿ ಇವತ್ತು ಎಲ್ಲಾರು ಆ ತಾಯಿ ನಿಮ್ಗೆ ಒಳ್ಳೇದು ಮಾಡ್ಲಿ. ಏನು 18ನೇ ವಾರ್ಷಿಕೋತ್ಸವ, 19ನೇ ವಾರ್ಷಿಕೋತ್ಸವ ಇನ್ನೂ ಇದಕ್ಕಿಂತ 2 ಪಟ್ಟು ಜಾಸ್ತಿ ಆಗಲಿ. ಅದಕ್ಕೆ ಏನೇ ಸಹಾಯ ಆದ್ರೂ, ಏನೇ ಒಂದು ನಮ್ಮ ಕಡೆಯಿಂದ ಏನ್ ಸಪೋರ್ಟ್ ಬೇಕೋ ನಾವು ಯಾವಾಗಲೂ ಸದಾ ಸಿದ್ಧವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಕಾರ್ಯಕ್ರಮವನ್ನ ಮುಂದೆ ನಮ್ಮ ಶಾಸಕರಾದಂತ ಕೊತ್ತೂರು ಮಂಜಣ್ಣವರ ಒಂದು ನೇತೃತ್ವದಲ್ಲಿ ನಡೀತಾ ಇತ್ತು. ಇವಾಗ ಬರ್ಬೇಕಾಗಿತ್ತು, ಅವರು ಒಂದ್ ಸ್ವಲ್ಪ ಲೇಟಾಗಿ ಬರ್ತಾರೆ. ಅವರು ಒಂದು ಸಹಾಯ ಇವತ್ತು ನಿಮ್ಗೆ ಈ 18ನೇ ವಾರ್ಷಿಕೋತ್ಸವ ನಡೆಯೋದಕ್ಕೆ ತುಂಬಾ ಒಂದು ಅನುಕೂಲವಾಗಿದೆ. ಮುಂದಿನ ದಿನನೂ ಅವ್ರ ಕಡೆಯಿಂದ ಎಲ್ಲ ಅನುಕೂಲಗಳಾಗ್ತದೆ. ಅವ್ರ ಜೊತೆಲಿ ನಾವು ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಶಾಂಬಯ್ಯನಿಗೆ ಶಾಂಬಯ್ಯನಿಗೆ ಶಾಂಬಯ್ಯನಿಗೆ.